ನಮಸ್ತೆ, ನಾನು ಕಾಡಿನ ಜೀವ ಐತಿಚಂಡ Ramesh uthappa. ಆದ್ಮೇಲೆ ನಮಗೆಲ್ಲರಿಗೂ ಕೂಡ ಇವತ್ತಿಗೂ ಕೂಡ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅಂದು ಬಲಿಯಾದಂಥ ಅರ್ಜುನನ ದೇಹವನ್ನ ಯಾಕೆ ಮೈಸೂರಿಗೆ ತರಲಿಲ್ಲ? ಯಾಕೆ ತರಾತುರಿಯಲ್ಲಿ ಯಸಳೂರಿನಲ್ಲಿ, ಅಂದರೆ ಸಕಲೇಶ್ಪುರ ತಾಲೂಕಿನಲ್ಲಿ ಯಾಕೆ ಅಲ್ಲಿ ಅದರ ಪಕ್ಕದಲ್ಲಿ ಯಾಕೆ ಸಮಾಧಿ ಮಾಡಿದ್ರು? ಇದೆಲ್ಲರಿಗೂ ಕೂಡ ಕಾಡ್ತಿರುವಂಥ ಪ್ರಶ್ನೆ. ಸಾಕಷ್ಟು ಜನ ಅರ್ಜುನನ ತನಿಖೆ ವರದಿಯನ್ನು ನೋಡಿದ ನಂತರ ಸಾಕಷ್ಟು ಜನ ಅಭಿಮಾನಿಗಳು ಪ್ರಶ್ನೆ ಮಾಡಿದ್ದಾರೆ, ಯಾಕೆ ಅರ್ಜುನನ ಮೃತದೇಹವನ್ನ ಮೈಸೂರಿಗೆ ತರಲಿಲ್ಲ, ಯಾಕೆ ಬಳ್ಳೆಗೆ ತರಲಿಲ್ಲ, ಯಾಕೆ ಅಲ್ಲಿ ಅದನ್ನ ತರಾತುರಿಯಲ್ಲಿ ಮಣ್ಣು ಮಾಡಿದ್ರು ಅಂತೇಳಿ. ಇದು ನಿಜವಾಗಿಯೂ ಎಲ್ಲರೂ ಕೇಳುವಂಥ ಪ್ರಶ್ನೆನೇ. ನೋಡಿ, ಒಂದು ಅರ್ಜುನ ಅಂದ್ರೆ ಅದೊಂದು ಬರೀ ಆನೆ ಮಾತ್ರ ಅಲ್ಲ. ಆ ಅರ್ಜುನನಿಗೆ ಅವನ ಬೆಲೆ ಕಟ್ಟಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದು ನಮ್ಮ ಅಭಿಮಾನಿಗಳಿಗೆ ನಮ್ಗೆ ಗೊತ್ತು, ಅದು ಇಲಾಖೆ ಗೊತ್ತಿದೆಯೋ ಸರ್ಕಾರಕ್ಕೆ ಗೊತ್ತಿದೆಯೋ ನಮ್ಗಂತೂ ಗೊತ್ತಿಲ್ಲ. ಆ ಅರ್ಜುನನಿಗೆ ಇದೆಯಲ್ಲ ಅಂತ ಆನೆಗಳು ನಮ್ಮ ಲೈಫಲ್ಲಿ ಇನ್ನು ನೋಡ್ಲಿಕ್ಕೆ ಸಾಧ್ಯನೂ ಇಲ್ಲ, ಬರ್ಲಿಕ್ಕೆ ಸಾಧ್ಯನೂ ಇಲ್ಲ. ಅದು ರಿಪ್ಲೇಸ್ಮೆಂಟೇ ಇಲ್ಲ ಅರ್ಜುನನಿಗಾಗ್ಲಿ ಅಭಿಮನ್ಯುಗಾಗ್ಲಿ ನಮ್ಮಲ್ಲಿ ರಿಪ್ಲೇಸ್ಮೆಂಟೇ ಇಲ್ಲ. ಅಂತ ಅರ್ಜುನನನ್ನ ಒಂದು ಯಾವುದೋ ಒಂದು ಕಾರಣಕ್ಕೆ ನಾವು ಕಳ್ಕೊಂಡಿದ್ದೀವಿ. ಅದಕ್ಕೆ ಇಲ್ಲಿವರೆಗೆ ಅರ್ಜುನನಿಗೆ ನ್ಯಾಯ ಸಿಗ್ಲೂ ಇಲ್ಲ, ಅದ್ರ ಬಗ್ಗೆ ಯಾರೂ ಕೂಡ ಸಂಬಂಧಪಟ್ಟವರು ತಲೆ ಕೆಡಿಸ್ಕೊಳ್ಳೂ ಇಲ್ಲ. ಇದೆಲ್ಲವೂ ಆಯ್ತು, ನಿಜ, ಘಟನೆ ನಡೆದೋಗಿದೆ, ದುರಂತ ಆಗಿದೆ, ಅರ್ಜುನನ ಕಳ್ಕೊಂಡಿದ್ದೀವಿ. ಆದ್ರೆ ಅರ್ಜುನನ ನೆನಪನ್ನ ಒಂದು ಪರ್ಮನೆಂಟ್ ಆಗಿರುವಂತ ಒಂದು ವ್ಯವಸ್ಥೆ ಮಾಡಬೇಕಿತ್ತಲ್ವಾ? ಅವತ್ತು ನೀವು ನೋಡ್ಬೇಕಿತ್ತು ಅಲ್ಲಿ ಆ ಅರ್ಜುನನ ಸಾವು ಕೇಳಿದ ತಕ್ಷಣ ಎಲ್ಲಿಂದ ಅಷ್ಟು ಜನ ಬಂದಿದ್ರು. ಬರೀ ಹಾಸನ ಆಗ್ಲಿ, ಅದು ಅಕ್ಕಪಕ್ಕದ ಕೊಡಗು ಜಿಲ್ಲೆ ಆಗ್ಲಿ, ಅಥವಾ ಚಿಕ್ಕಮಗಳೂರಾಗ್ಲಿ, ಮೈಸೂರಾಗ್ಲಿ, ಇಲ್ಲಿಂದ ಬರ್ಲಿಲ್ಲ, ಉತ್ತರ ಕರ್ನಾಟಕದಿಂದಲೂ ಕೂಡ ಜನ ಬಂದಿದ್ದಾರೆ. ಅಂದ್ರೆ ನೋಡಿ, ತಕ್ಷಣಕ್ಕೆ ಎಲ್ಲ ವೆಹಿಕಲ್ ಮಾಡ್ಕೊಂಡು ಬಂದವರಿದ್ದಾರೆ. ಅರ್ಜುನನಿಗೆ ಏನೋ ಆಗಿದೆ ಅಂತೇಳಿ ಅದನ್ನು ಅರ್ಜುನನ ನೋಡ್ಬೇಕು ಅನ್ನೋ ಒಂದು ಕಾರಣಕ್ಕೆ ಎಲ್ಲ ಬಂದಿದ್ದಾರೆ. ಬಂದ ನಂತರ ಅವರ ಆಕ್ರೋಶ ನೋಡ್ಬೇಕಾಗಿತ್ತು. ನಿಜವಾಗಿ ನಮ್ಗೆ ಮನುಷ್ಯರಿಗೇನಾಗಿದ್ರೆ ಇಷ್ಟು ಆಕ್ರೋಶ ಇರ್ತಿತ್ತು ನನ್ಗೆ ಗೊತ್ತಿಲ್ಲ. ಅರ್ಜುನನ ಕಳ್ಕೊಂಡಿದ್ವಿ ಅಂದ ತಕ್ಷಣ ಎಲ್ಲರೂ ಕೂಡ ಸಿಡ್ತಿದ್ರು, ಎಲ್ಲರೂ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು. ನೋಡಿ, ಅರ್ಜುನನಿಗೆ ಅದು ಅರ್ಜುನನ ಬೆಲೆ ಏನು ಅಂತೇಳಿ ಅಲ್ಲಿ ಅದನ್ನ ನೋಡಿದವರಿಗೆ ಗೊತ್ತಾಗ್ತಿತ್ತು. ಆಯ್ತು, ಅರ್ಜುನ ಸತ್ತೋಗಿದ್ದಾನೆ, ಅವನ ನೋಡ್ಲಿಕ್ಕಾದ್ರೂ ಬಿಡ್ಬೇಕಿತ್ತಲ್ವಾ? ಆರಂಭದಲ್ಲಿ ಅಧಿಕಾರಿಗಳು ನೋಡ್ಲಿಕ್ಕೆ ಬಿಡ್ಲಿಲ್ಲ ಅರ್ಜುನನನ್ನ. ಪೊಲೀಸರನ್ನ ಕರೆಸಿ ಪೊಲೀಸರಿಂದ ಒಂದು ಭದ್ರ ಕೋಟೆಯನ್ನ ನಿರ್ಮಿಸಿದ್ರು, ಯಾರು ಕೂಡ ನೋಡಬಾರದು ಅಂತೇಳಿ. ಆಗ ಎಲ್ಲರೂ ತಿರುಗಿ ಬಿದ್ರು, ಪೊಲೀಸರ ಮೇಲೆ ಹರಿಬಿದ್ರು, ಯಾಕೆ ನೀವು ಮುಚ್ಚಿಡ್ತಿದ್ದೀರಿ, ಏನೋ ಆಗಿದೆ ಇಲ್ಲಿ ಅಂತ ಹೇಳಿದ ನಂತರನೇ ಅರ್ಜುನನ ನೋಡ್ಲಿಕ್ಕೆ ಬಿಟ್ಟಿದ್ದು.
ಸರ್, ಇದು ಅರ್ಜುನ ನಮ್ಮ ಸಾಂಸ್ಕೃತಿಕ ರಾಯಭಾರಿ. ಈ ಅರ್ಜುನನ ಕೊಂದಿರ್ತಕ್ಕಂಥದ್ದು ಈ ಅರಣ್ಯ ಇಲಾಖೆ. ಹಿಂದೆನೂ ಕೂಡ ವೆಂಕಟೇಶ್ ಅವ್ರನ್ನ ಕೊಂದ್ರು, ನಂತರ ಈ ಅರ್ಜುನನ ಕೊಂದ್ರು. ನಾವು ನೇರವಾಗಿ ರಾಜ್ಯ ಸರ್ಕಾರಕ್ಕೆ ಆದೇಶ ಮಾಡ್ತಾ ಇದೀವಿ, ಎಚ್ಚರಿಕೆ ಕೊಡ್ತಾ ಇದೀವಿ. ಇವತ್ತು ಸೆಷನ್ ನಡೀತಾ ಇದೆ, ನೀವು ಬೇರೆ ಯಾವುದೋ ವಿಷಯಗಳನ್ನ ಚರ್ಚೆ ಮಾಡೋದಲ್ಲ. ಇಂಥ ಕಾಡಾನೆ ಮಾನವ ಸಂಘರ್ಷ ಆಗಿರೋದನ್ನ ಇವತ್ತು ಈ ಕೂಡಲೇ ಚರ್ಚೆ ಪ್ರಾರಂಭಿಸಿ. ಏನ DFO ಇದ್ದಾರೆ, ಇಡೀ ಅರಣ್ಯ ಇಲಾಖೆ ಇದೆ, ಸಕಲೇಶ್ಪುರ ಹಾಸನ, ಅಷ್ಟು ಜನ ಇರಬಾರ್ದು. ಇವರು ಮಾಡ್ತಾ ಇರ್ತಕ್ಕಂಥ ಅವ್ಯವಹಾರ, ಭ್ರಷ್ಟಾಚಾರ ಇದೆಯಲ್ಲ, ಇದು ನಮ್ಮ ತೆರಿಗೆ ಹಣದಲ್ಲಿ ಇವರು ಆನೆ ಸಾಯಿಸ್ತಾ ಇದ್ದಾರೆ, ಮನುಷ್ಯರನ್ನ ಸಾಯಿಸ್ತಾ ಇದ್ದಾರೆ. ಇವ್ರು ಯಾರು ಇರಕೂಡ್ದು. DF ಅದು ಯಾರು, CCF ಯಾವ ಅಧಿಕಾರಿಗಳು ಬಂದಿದ್ದಾರೆ ಇಲ್ಲಿ? ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಿದ್ದಾರೆ?
ಇಷ್ಟೊತ್ತಾಯ್ತು ಅರ್ಜುನ ಸಾಂಸ್ಕೃತಿಕ ರಾಯಭಾರಿ 9 ಸಲ ಅಂಬಾರಿ ಹೊತ್ತಿದ್ದಾರೆ, ಒಂದು ಶಾಮಿಯಾನ ಹಾಕಿಲ್ಲ ಇವ್ರ ಯೋಗ್ಯತೆಗೆ. ಏನ್ರಿ ಇವರಿಂದ ಪರಿಹಾರ ಸಿಗುತ್ತೆ? ಇವ್ರನ್ನ ಎಲ್ಲಿ ಒಳಗೆ ಸಹಿಸ್ಕೊಳ್ಳೋದು? ತಾಕತ್ತಿದ್ರೆ ಮುಟ್ಲಿ ಅರ್ಜುನನ. ಹೇಳ್ತಾ ಇದಾರಲ್ಲ ಅವರು, ಮಾವುತರು ಹೇಳಿದ್ರಲ್ಲ ಗುಂಡೇಟ್ ಬಿದ್ದಿದೆ ಅಂತ, ಅರವಳಿಕೆ ಹೊಡೆದಿದ್ದಾರೆ ಅಂತ. ಹೆಂಗ್ರಿ ಹೊಡೆದ್ರು ಇವರು? ಏನ್ ತಜ್ಞರು ಏನಕ್ಕೆ ಕೆಲಸ ಮಾಡ್ತಿದ್ದಾರೆ ಇವರು? ಏನಕ್ಕೆ ತಜ್ಞರು ಅಂತ ಇದ್ದಾರೆ? ಬಟ್ ಇವರೇ ಕೊಂದಿರೋದು ಯಾಕಿರ್ಬೇಕು ಸರ್? ಇವರು ಮನುಷ್ಯರು ಪ್ರಾಣ ತೆಗಿತಾರೆ, ಪ್ರಾಣಿಗಳದ್ದು ಪ್ರಾಣ ತೆಗೆದ್ಮೇಲೆ ಇವ್ರು ಯಾಕಿರ್ಬೇಕು? DFO ಎಲ್ರಿ ಅವರು? DFO ಮಾನ ಮರ್ಯಾದೆ ಇದೆ DFOಗೆ. ಕಳ್ಳರ ಥರ ಈಗ ಬಂದು ನೋಡ್ಕೋದಲ್ಲ, ಅವ್ನಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಬೇಕು, ಇಲ್ಲಿ ಶಾಮಿಯಾನ ಹಾಕ್ಬೇಕು. ಆನೆ ಅಂತ ಆನೆ ಪಾಪರಿ ಜನ ಇವ್ರು ಸುಮ್ಮನೆ ಬಂದು ನೋಡ್ತಾ ಇದಾರ, ಕಣ್ಣೀರು ಹಾಕ್ತಿದಾರಲ್ರಿ ಜನ. ಯೋಗ್ಯತೆ ಇಲ್ಲ ಇವರಿಗೆ, ಅರಣ್ಯ ಇಲಾಖೆಗೆ. DFO ಈ ಕೂಡಲೇ ಸಸ್ಪೆಂಡ್ ಆಗಬೇಕು. ವೆಂಕಟೇಶ್ ಅವ್ರ ಪ್ರಕರಣದಲ್ಲಿ ತನಿಖೆ 306 ಫಿಕ್ಸ್ ಮಾಡಿದ್ರಲ್ಲ, ಏನ್ರಿ ಶಿಕ್ಷೆ ಕೊಟ್ಟರು? ಏನ್ ಶಿಕ್ಷೆ ಕೊಟ್ಟರು ವೆಂಕಟೇಶ್ ಅವ್ರ ಪ್ರಕರಣದಲ್ಲಿ? ಅರೆಸ್ಟ್ ಮಾಡಿದ್ರಾ? ಇಲ್ಲ. ಪಾಪದವ್ರು ಪ್ರತಿಭಟನೆ ಮಾಡಿ ನಮ್ಮನ್ನ ಕೇಸ್ ಹಾಕ್ಬಿಟ್ಟು ಜೈಲಿಗೆ ಹಾಕ್ತಾರಲ್ರಿ. ಎಲ್ರಿ ಪೊಲೀಸ್ ಅಧಿಕಾರಿ SP ಎಲ್ರಿ? ಎಲ್ಲಿ SP police ಅಧಿಕಾರಿಗಳು ರಕ್ಷಣೆ ಕೊಡ್ಬೇಕಲ್ವಾ? ಪ್ರಾಣಿಗಳ ರಕ್ಷಣೆ ಕೊಡ್ಬೇಕಲ್ವಾ? ಏನ್ ಮಾಡ್ತಿದ್ದಾರೆ ಇವರು? ಅಧಿಕಾರಿಗಳು ಈ ಕೂಡಲೇ ಸಸ್ಪೆಂಡ್ ಆಗಬೇಕು. COD ತನಿಖೆ ಆಗ್ಲೇಬೇಕು ಸರ್, ಬಿಡೋದಿಲ್ಲ ನಾವು.
ಆಯಿತು, ಅರ್ಜುನನ ನೋಡ್ಲಿಕ್ಕೆ ಬಿಟ್ಟರು, ಆದರೆ ಒಂದು ಶಾಮಿಯಾನಾದ್ರೂ ಹಾಕ್ಬೇಕಿತ್ತಲ್ವ? ಅರ್ಜುನ ಇಡೀ ದಿನ ಸತ್ತ ನಂತರ ಅವನು ಬರೀ ಬಯಲಲ್ಲಿ ಅವನು ಬಿದ್ದಿದ್ದ. ಅವನು ಕೊನೆಗೆ ಅಭಿಮಾನಿಗಳು ಬಂದು ಗಲಾಟೆ ಮಾಡಿದ ನಂತರನೇ ಶಾಮಿಯಾನ ಹಾಕಿದ್ದು. ಅಂದರೆ ಶಾಮಿಯಾನ ಹಾಕುವಷ್ಟು ಕೂಡ ಯಾರಿಗೂ ತಾಳ್ಮೆ ಇರಲಿಲ್ವಾ? ಯಾಕೆ ಅಷ್ಟು ತರಾತುರಿ? ನಿಜವಾಗಿ ಅದೊಂದು ವಿಚಿತ್ರ ಅಂತ ಅನ್ನಿಸ್ತೆ. ಆಗೇನು ಮಾಡಿದ್ರು ಅಂದರೆ ಸಾಕಷ್ಟು ಜನರು ಒತ್ತಾಯ ಮಾಡಿದ್ರು, ಇಲ್ಲಿ ಸತ್ತೋಗಿದೆ ನಿಜ, ಅದ್ರ ತನಿಖೆ ಆಗಲಿ, ನಂತರ ಅದು ಏನಾಗಿದೆ ವರದಿ ಬಹಿರಂಗ ಆಗಲಿ, ಆದರೆ ಅರ್ಜುನನನ್ನು ದಯವಿಟ್ಟು ಇಲ್ಲಿ ಮಣ್ಣು ಮಾಡಬೇಡಿ, ಎಲ್ಲೋ ಅನಾಥನಂತೆ. ಯಾಕಂದರೆ ಅವನಿಗೆ ಅಲ್ಲಿ ಯಾವ ಅವನ ಪ್ಲೇಸ್ ಅಲ್ವೇ ಇಲ್ಲ ಅದು. ಅವನು ಅಲ್ಲಿ ಯಾಕೆ ಒಂದು ಮೂಲೆಯಲ್ಲಿ ಯಾಕೆ ನೀವು ಅದನ್ನು ಮಣ್ಣು ಮಾಡ್ತೀರಿ? ಅವನ ಗೌರವಯುತವಾಗಿ ಮೆರವಣಿಗೆ ಮಾಡಿಕೊಂಡು ಮೈಸೂರಿಗೆ ತಗೊಂಡೋಗಿ, ಮೈಸೂರಿನಲ್ಲಿ ಎಲ್ಲೋ ಹತ್ರ ಒಂದು ಕಡೆ ಮಾಡಿ, ಇಲ್ಲ ಅವನ ತವರು ಪ್ರದೇಶದಂಥ ಬಳ್ಳೆ ಶಿಬಿರಕ್ಕೇ ತಗೊಂಡು ಹೋಗ್ಬೇಕಾ? ಆಯಿತು, ತಗೊಂಡೋಗಿ ಒಂದು ಬಳ್ಳೆಯಲ್ಲಿ ಮಣ್ಣು ಮಾಡಿ, ಇಲ್ಲ ಅಂದರೆ ಮೈಸೂರಲ್ಲಿ ಮಣ್ಣು ಮಾಡಿ ಅಂತೇಳಿ ಸಾಕಷ್ಟು ಅಭಿಮಾನಿಗಳು ಒತ್ತಾಯ ಮಾಡಿದ್ರು. ಆ ವಿಡಿಯೋವನ್ನು ನೀವೇ ನೋಡಿ.
ಇದು ನಿಜಕ್ಕೂ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದು ನೋವಿನ ದುಃಖ ತರ್ತಕ್ಕಂಥ ಸಂಗತಿ. ಇದು ಸಾಂಸ್ಕೃತಿಕ ನಗರಿ ಮೈಸೂರಿನ ಆಸ್ತಿ. ನಿಜಕ್ಕೂ ನಮ್ಮ ಮೈಸೂರಿನ ಒಬ್ಬ ಮಗನನ್ನು ಕಳ್ಕೊಂಡಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಭಾಗಶಃ ಏನಿವತ್ತು ಸಂವಿಧಾನದ ಆದೇಶದ ಪ್ರಕಾರ 62 ವರ್ಷ ತುಂಬಿದ ಮೇಲೆ ಆ ಆನೆಯನ್ನು ಯಾವುದಕ್ಕೂ ಬಳಸ್ಕೊಳ್ಳೋಂಗಿಲ್ಲ ಅಂತೇಳಿ ಅರಣ್ಯ ಇಲಾಖೆ ನಿಯಮ ಇದೆ. ಅದನ್ನು ಹೊರತುಪಡಿಸಿ ಈ ಏಜಾದಂಥ ನಮ್ಮ ತವರೂರಿನ ಅರ್ಜುನನ್ನ ಕರ್ಕೊಬಂದು ಬಳಸ್ಕೊಂಡು ಜೊತೆಗೆ ಅಗತ್ಯವಾದಂಥ ಮೂಲಭೂತ ಒಂದಷ್ಟು ನಿಯೋಜಿತ ತಯಾರಿಯನ್ನು ಮಾಡಿಸ್ಕೊಳ್ದೆ ನಿರ್ದಾಕ್ಷಿಣ್ಯವಾಗಿ ಇವತ್ತು ಅನಾಥನಾಗಿ ಬಿದ್ದಿರ್ತಕ್ಕಂಥ ನಮ್ಮ ಅರ್ಜುನನ್ನ ನೋಡಿದ್ರೆ ನಿಜವಾಗ್ಲೂ ನಮಗೆ ಹೃದಯ ತುಂಬ ಭಾರ ಆಗ್ತದೆ. ನಾವು ಏನಾಗಿದೆ ಅನ್ನೋದಕ್ಕಿಂತ ಮುಖ್ಯವಾಗಿ ಬಹಳ ಒಂದು ವಿನಮ್ರತೆಯಿಂದ ಗೌರವಾನ್ವಿತ ರಾಜ್ಯ ಸರ್ಕಾರವನ್ನು ಹಾಗೆ ಸಂಬಂಧಪಟ್ಟಂಥ ಅರಣ್ಯ ಇಲಾಖೆ ಮಂತ್ರಿಗಳನ್ನ ನಾವು ಕೇಳ್ಕೊಂತಿದ್ದೀವಿ, ದಯಮಾಡಿ ನಮ್ಮ ಆಸ್ತಿ, ನಮ್ಮ ಅರ್ಜುನನನ್ನ ತವರು ಮನೆಗೆ ಕಳಿಸ್ಕೊಡಿ, ತವರು ಮನೆಯಲ್ಲಿ ಅಂತ್ಯಕ್ರಿಯೆ ಆಗಲಿ, ಅದಕ್ಕೆ ಸ್ಮಾರಕ ಮಾಡಿ. ಜೊತೆಗೆ ಇವತ್ತು ಬಳ್ಳೆಯಲ್ಲಿ ಒಂದು ಅದಕ್ಕೆ ಆದಂಥ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ನಮ್ಮ ಸಾಂಸ್ಕೃತಿಕ ನಗರಿ 32 ಲಕ್ಷದ ಜನರ ಒಂದು ಗೌರವಯುತವಾದಂಥ ಒಂದು ಅಂತ್ಯಕ್ರಿಯೆ ಸಮ್ಮುಖ ಬಳ್ಳೆಯಲ್ಲಿ ನಡೆಯಲಿ. ಅಂದ್ರೆ ಈಗ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಯವರು ಕೂಡ ಮೈಸೂರವರೇ ಆಗಿರೋದ್ರಿಂದ ಬಹಳ ಅವಿನಯ ಸಂಬಂಧವನ್ನು ಹೊಂದ್ಕೊಂಡಿರ್ತಕ್ಕಂಥ ಆನೆ ಅರ್ಜುನ, ಅದರಲ್ಲೂ ದ್ರೋಣವನ್ನು ನಾವು ಹೀಗೆ ಕಳ್ಕೊಂಡಿದ್ದೀವಿ, ಬಲರಾಮನು ಹೀಗೆ ಕಳ್ಕೊಂಡಿದ್ವಿ. ಇದ್ದಂಥ ಒಬ್ಬ ಹಿರಿಯ ವ್ಯಕ್ತಿ ಆನೆಗಳನ್ನಂತ ಹೇಳಿದ್ರೆ ಅರ್ಜುನ, ಇವತ್ತು ಅದನ್ನು ಅನಾಥವಾಗಿ ಕಳ್ಕೊಂಡಿದ್ದೀನಿ. ದಯಮಾಡಿ ಕೂಡಲೇ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು, ಅರಣ್ಯ ಇಲಾಖೆ ಮಂತ್ರಿಗಳಾದಂಥ ಈಶ್ವರ್ ಖಂಡ್ರೆ ಅವರು ಕೂಡಲೇ ಸಮಾಲೋಚನೆ ನಡೆಸಿ ಇದನ್ನು ತವರು ಮನೆಯಲ್ಲೇ ಬಳ್ಳೆಯಲ್ಲೇ ಅಂತ್ಯಕ್ರಿಯೆ ನಡೆಯುವಂಥ ಒಂದು ಕಾರ್ಯವನ್ನು ಮುಂಜಾಗ್ರತಾ ಕ್ರಮ ತಗೊಳ್ಳಿ.
ನೋಡಿದ್ರಲ್ಲ, ಸ್ವತಃ ಮುಖ್ಯಮಂತ್ರಿಗಳಿಗೆ ಕೂಡ ಮನವಿ ಮಾಡಿದ್ರು, ಆದರೂ ಏನೂ ಆಗಲಿಲ್ಲ. ತರಾತುರಿಯಲ್ಲಿ ಅವರು ಮಣ್ಣು ಮಾಡಿದ್ರು. ಯಾಕೆ ಈ ತರಾತುರಿ? ನಾವು ಅಧಿಕಾರಿಗಳ ಹತ್ರ ಸಾಕಷ್ಟು ಅಧಿಕಾರಿಗಳ ಜೊತೆ ಮಾತಾಡಿದೆ. ಅವರು ಏನು ಹೇಳ್ತಾರೆ ಅಂದರೆ, ಯಾರೇ ಒಬ್ಬರು VIPಗಳು, ಗಣ್ಯರು ಅಥವಾ ಇಂಥ ಅರ್ಜುನನಂಥವ್ರು ಸತ್ತಾಗ ಜನ ಸಹಜವಾಗಿ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ಲಿಕ್ಕಾಗಲ್ಲ, ಯಾವುದಾದ್ರೂ ಗಲಾಟೆ ಆಗ್ಬೋದು ಅನ್ನೋ ಕಾರಣಕ್ಕೆ ತರಾತುರಿಯಲ್ಲಿ ನಾವು ಮಾಡಿದ್ದೀವಿ, ಮಣ್ಣು ಮಾಡಿದ್ದೀವಿ ಅಂತಲೇ ಹೇಳ್ತಾರೆ. ಅದು ನನ್ಗೆ ಗೊತ್ತಿಲ್ಲ ಅದು ಯಾಕೆ ಅಷ್ಟು ನಿಜವಾಗಿ ಅದು ನಿಜನಾ ಏನು ಅಂತೇಳಿ. ಮತ್ತು ಯಾಕೆ ಮೈಸೂರಿಗೆ ಅಥವಾ ಬಳ್ಳೆಗೆ ತರಲಿಲ್ಲ ಅಂದರೆ, ಅಲ್ಲಿಂದ ಅವರು ಈಸಿಯಾಗಿ ಹೇಳೋದು ಆನೆನೇ ಯಾವ ರೀತಿ ನಾವು ತಗೊಂಡು ಬರ್ತೀವಿ ಅಂತೇಳಿ. ಅದಕ್ಕೆ ಸಾಕಷ್ಟು ಜನ ಅಭಿಮಾನಿಗಳು ಕೇಳ್ತಾರೆ, ಇಲ್ಲಿಂದ ಮೈಸೂರಿಂದ ನೀವು ಮಹಾರಾಷ್ಟ್ರಕ್ಕೆ ಆನೆಗಳನ್ನು ಕಳಿಸ್ತೀರಿ, ಛತ್ತೀಸ್ಗಢಕ್ಕೆ ಆನೆಯನ್ನು ಕಳಿಸ್ತೀರಿ, ಮೇಘಾಲಯಕ್ಕೆ ಆನೆಯನ್ನು ಕಳಿಸ್ತೀರಿ, ಯಾವುದ್ಯಾವುದೋ ರಾಜ್ಯಕ್ಕೆ ಕಳಿಸ್ತೀರಿ, ಕಳಿಸಿ ಅಲ್ಲಿಂದ ಕಾರ್ಯಾಚರಣೆ ಮುಗಿಸಿ ಮತ್ತೆ ವಾಪಸ್ ಕರ್ಕೊಂಡು ಬರ್ತೀರಿ. ಆಗ ಆನೆಗೆ ಏನೂ ಆಗಲ್ಲ. ಒಂದು ಸತ್ತ ಆನೆಯ ದೇಹವನ್ನು ನೀವು ಮೈಸೂರಿಗೆ ತರೋದು ಅಷ್ಟೊಂದು ನಿಮಗೆ ಕಷ್ಟನಾ? ನಿಜವೂ ಕೂಡ ಆಯಿತು, ಜೀವಂತಿದ್ದಾಗ ಆನೆಗಳು ನಿಂತ್ಕೊಳ್ತವೆ, ಈಸಿಯಾಗಿ ತಗೊಂಡು ಹೋಗ್ಬೋದು ಅಂತೇಳಿ. ಆ ಸತ್ತಾಗ ಇಲ್ಲ, ಈಗಿನ ಕಾಲದಲ್ಲಿ ಏನೇನೋ ಇದೆ, ದೊಡ್ಡ ದೊಡ್ಡ ಟ್ರಕ್ಗಳಿದೆ, ವ್ಯವಸ್ಥೆ ಇದೆ, ಖಂಡಿತ ತರ್ಬೋದಿತ್ತು. ನನಗಂತೂ ಅಲ್ಲಿ ಮಣ್ಣು ಮಾಡಿದ್ದು ನಿಜವಾಗಿ ಇಷ್ಟ ಇಲ್ಲ. ಆದರೆ ಇದನ್ನು ಅರಣ್ಯ ಇಲಾಖೆಯವರಾಗಲಿ ಸರ್ಕಾರ ಆಗಲಿ ಕೇಳಬೇಕಲ್ಲ. ನೋಡಿ, ಅಲ್ಲಿಂದ ಅವರು ಒಂದು ವೇಳೆ ಅಲ್ಲಿಂದ ತಂದಾಗ ದಾರಿ ಮಧ್ಯೆ ಜನ ತಡೀತಾ ಇದ್ರು, ಎಲ್ಲ ಗಲಾಟೆ ಮಾಡ್ತಾ ಇದ್ರು, ಅರಣ್ಯ ಇಲಾಖೆ ಪೊಲೀಸರ ವಿರುದ್ಧ ತಿರುಗಿ ಬೀಳ್ತಾ ಇದ್ರು, ದುಂಬಿ ಆಗ್ತಾ ಇತ್ತು, ಈ ಕಾರಣಕ್ಕೆ ತರಲಿಲ್ಲ ಅಂತೇಳಿ. ಇದೆಲ್ಲ ಕುಂಟು ನೆಪಗಳು. ಸರ್ಕಾರ ಇರೋದೇ ಇಂಥದ್ದು ಆಗ್ಬಾರದು ಅಂತ ನೋಡ್ಕೊಳ್ಳಿಕ್ಕೆ, ಎಚ್ಚೆತ್ತುಕೊಳ್ಳಿಕ್ಕೆ. ಮತ್ತೆ ಅರ್ಜುನನ ಅಭಿಮಾನಿಗಳಿಗೆ ಆಕ್ರೋಶ ಯಾಕೆ ಅಂದರೆ, ಅವ್ರೇನು ದುಂಬಿ ಮಾಡ್ಲಿಕ್ಕೆ ಬಂದಿರಲಿಲ್ಲ, ನಮ್ಮ ಸ್ವಂತ ಒಂದು ಅಂತ ಒಂದು ಧೀರನನ್ನ ಕರ್ಕೊಂಡಿದೀವಿ ಅಂತೇಳಿ ನೋವಿತ್ತಲ್ಲ, ಆ ನೋವಿನ ಆಕ್ರೋಶ ಅಷ್ಟೇ ಅದು. ಅದ್ಬಿಟ್ಟು ಸಮಾಜಕ್ಕೆ ಏನು ಮಾಡ್ತಿರ್ಲಿಲ್ಲ. ಅವ್ರು ಗೌರವಯುತವಾಗಿ ತರ್ಬೋದಿತ್ತು, ಮೈಸೂರಿಗೆ ತರ್ಬೋದಿತ್ತು. ಮೈಸೂರಲ್ಲಿ ಒಂದು ಜಾಗದಲ್ಲಿ ನಾವು ಎಲ್ಲ ಸೇರಿ ಅರ್ಜುನನಿಗೊಂದು ಅಂತಿಮ ನಮನವನ್ನ ಗೌರವಯುತವಾಗಿ ಸಲ್ಲಿಸಿ ಅಲ್ಲಿ ಅವ್ರನ್ನ ಸಮಾಧಿ ಮಾಡಿ ಇವತ್ತೊಂದು ಅದ್ಭುತವಾದ ಸ್ಮಾರಕ ಮಾಡ್ಬೋದಿತ್ತು.
ಈ ಆನೆ ಸರ್ 50 ವರ್ಷ ಆಗಿದೆ, ಇದು ಪುಂಡಾನೆ ಅಲ್ಲ ಇದು.
ಇದು ಮಸ್ತಿಲಿತ್ತು, ಮಸ್ತಿಲಿ ಆನೆ ನಿಂತಂದ್ರು ಸರ್ ಇವರು, ನಿಂತಂದ್ರು ಮಸ್ತಿಲಿ ಆನೆನ. ಇವ್ರು ನೇರವಾಗಿ ಅರಣ್ಯ ಇಲಾಖೆ ಹೊಣೆ ಇದು. ಈ ಅರ್ಜುನ ಸಾಯಿಸಿದ ಅರಣ್ಯ ಇಲಾಖೆ, ಹಾಸನ ಜಿಲ್ಲಾ ಅರಣ್ಯ ಇಲಾಖೆಗಳು. ಆಯ್ತಾ? ಒಟ್ಟಾರೆ ಸರ್, ಒಂದ್ ದೇಶದ ಆಸ್ತಿ ಸರ್ ಅದು, ದೇಶದ ಆಸ್ತಿ ಸರ್ ಅದು. ತಪ್ಪಾಗುತ್ತೆ. ಇವ್ರು ಏನಿದೆ ಏನಿದೆ, ಕೋಟಿಗಟ್ಟಲೆ ದುಡ್ಡು ಪೋಲ್ ಮಾಡಿದ್ದಾರೆ ಅರಣ್ಯ ಇಲಾಖೆಯವರು. ಇವರು ದುಡ್ಡು ಪೋಲ್ ಮಾಡಿದ್ದಾರೆ. ಮದ ಮದ ಬಂದಿದೆ ಅವರಿಗೆಲ್ಲ. ಆಯ್ತಾ? ಎಷ್ಟು ಆನೆ ಸಾಯ್ತು ಸರ್? ಇಷ್ಟು ಇತ್ತೀಚೆಗೆ ಎಷ್ಟು ಆನೆ ಸಾಯ್ತು, ಎಷ್ಟೆಲ್ಲ ಸಾಯ್ಸಿರು ಎಲ್ಲ ಇವ್ರು. ಇವ್ರು ಬೇಜವಾಬ್ದಾರಿ, ಇವ್ರದ್ದು ಇವ್ರು ಬೇಜವಾಬ್ದಾರಿ.
ಅಲ್ಲ ಸರ್, 60 ವರ್ಷದ ಆನೆ ಯಾಕೆ ಕರ್ಕೊಂಬಂದ್ರಿ ಇಲ್ಲಿಗೆ?
ಪುಂಡ ನಡೆಯುತ್ತೆ ಸರ್ ಅದು, ಫೈಟ್ ಮಾಡಕ್ ಆಗುತ್ತೆ ಸರ್ ಅದಕ್ಕೆ?
ಅಧಿಕಾರ ಲಂಚ ಕೇಳಕತ್ತೆ 80,000 ಲಕ್ಷ ಒಂದು ಆಕಾಶ ಬರಕು ಈ ಲಂಚ ಕೇಳಕತ್ತೆ ಅರಣ್ಯ ಅಧಿಕಾರಿಗಳು. ರೇಂಜರ್ ಇಲ್ಲ ಅವನು, ಕಳ್ಳ ಅವನು.
ನೇರವಾಗಿ ಹೊಣೆ ಸರ್, ನಾವು ಪ್ರತಿಭಟನೆ ಮಾಡ್ತೀವಿ ಸರ್, ನೇರವಾಗಿ ನೇರವಾದ ಹೊಣೆ ಅವರು. ಒಂದು ಪೋಸ್ಟ್ ಒಂದು ಸೌದೆ ಕಟ್ಟಿದ್ರೆ ಬಂದ್ಬಿಟ್ಟು 10,000 ದುಡ್ಡು ಅಂತಾರೆ ಅರಣ್ಯ ಇಲಾಖೆಯವರು. ಆನೆಗಳನ್ನ ಸಾಯಿಸ್ತಿದಾರೆ ನೇರವಾಗಿ, ಕೋಟಿಗಟ್ಟಲೆ ದುಡ್ಡು ಪೋಲ್ ಮಾಡ್ತಾರೆ ಅರಣ್ಯ ಇಲಾಖೆ ಸಕಲೇಶ್ಪುರ ಅವ್ರ ನೀರು ನೆಲ ಅಂತ ಟ್ರಾನ್ಸ್ಫರ್ ಮಾಡಿ ಅವ್ರನ್ನ.
ಅರ್ಜುನನ ಸ್ಮಾರಕ ಅಂದರೆ ಬರೀ ಒಂದು ಸಮಾಧಿ ಮಾತ್ರ ಅಲ್ಲ, ಅರ್ಜುನನ ಎಲ್ಲ ಫೋಟೋಗಳಾಗಿರ್ಬೋದು, ನಮಗೆ ನಮ್ಮ ಹತ್ರ ಎಲ್ಲ ಅದ್ಭುತವಾದ ಫೋಟೋಗಳಿದೆ, ವಿಡಿಯೋಗಳಿದೆ. ಅವೆಲ್ಲವನ್ನ ನೀವು ಒಂದು ಮ್ಯೂಸಿಯಂ ಥರ ಮಾಡಿ ಅಲ್ಲಿ ಅದನ್ನು ಪ್ರದರ್ಶನಕ್ಕೆ ಇಡ್ಬೋದಿತ್ತು. ಅರ್ಜುನನ ವಿಶೇಷತೆ ಏನು, ಅರ್ಜುನನ ಮಹತ್ವ ಏನು ಅನ್ನೋದನ್ನು ಆ ಫೋಟೋಗಳ ಮೂಲಕ, ವಿಡಿಯೋಗಳ ಮೂಲಕ ಅಲ್ಲಿ ಡಿಸ್ಪ್ಲೇ ಮಾಡುವ ರೀತಿ ಮಾಡ್ಬೋದಿತ್ತು. ಎಷ್ಟೋ ಜನ ಅಭಿಮಾನಿಗಳು ಇವತ್ತು ಕೂಡ, ನಾವೆಲ್ಲ ಎಷ್ಟು ಸಾರಿ ಹೋಗ್ತಿದ್ದೀವಿ ಅಂತ ಗೊತ್ತಿಲ್ಲ, ಎಷ್ಟೋ ಜನ ಬರ್ತಾಯಿದ್ರು, ಅರ್ಜುನನ ನೋಡ್ತಾ ಇದ್ರು. ಅರ್ಜುನನ ವ್ಯಕ್ತಿತ್ವ ಏನು ಅಂತೇಳಿ ಪ್ರವಾಸಿಗರಿಗೆ ಅರ್ಥ ಆಗ್ತಾ ಇತ್ತು. ಅದೊಂದು ಅರ್ಜುನನ ಅದ್ಭುತವಾದ ಸ್ಮಾರಕವನ್ನು ಮೈಸೂರಲ್ಲಿ ಮಾಡ್ಬೋದಿತ್ತು, ಅದನ್ನು ಕಳ್ಕೊಂಡಿದ್ದಾರೆ. ಎಲ್ಲದಕ್ಕೂ ತರಾತುರಿ, ಎಲ್ಲದಕ್ಕೂ ತರಾತುರಿ, ಬೇರೆ ಇದಕ್ಕೆ ಯಾವುದಕ್ಕೆ ತರಾತುರಿ ಇರಲ್ಲ ಇವರಿಗೆ. ಇಂಥ ಒಂದು ಘಟನೆ ಆದಾಗ ಮುಚ್ಚಿ ಹಾಕುವಂಥ ತರಾತುರಿಗಳು ಜಾಸ್ತಿ ಇರುತ್ತೆ. ಯಾಕೆ ಮುಚ್ಚಿ ಹಾಕ್ತೀರಿ ಸ್ವಾಮಿ? ಆಯಿತು, ಏನೂ ಆಗಲಿಲ್ಲ ಅವತ್ತು, ಸಹಜವಾಗಿ ಅರ್ಜುನ ಬಲಿಯಾದಂತ ಹೇಳ್ಕೊಳ್ಳಿ. ಅದನ್ನು ಹೇಳಲಿಕ್ಕೆ ನಿಮ್ಗೆ ಏನು ತೊಂದರೆ? ಅವನ ದೇಹವನ್ನು ಮೈಸೂರಿಗೆ ಆಗಲಿ ಬಳ್ಳೆಗಾಗಲಿ ತರಲಿಕ್ಕೆ ಏನು ತೊಂದರೆ? ನೋಡಿ, ಬರೀ ನಮ್ಮ ಕರ್ನಾಟಕ ರಾಜ್ಯದಿಂದ ಮಾತ್ರ ಅಲ್ಲ, ಬಳ್ಳೆಗೆ ಅವತ್ತು ಕೇರಳದಿಂದ ಅಕ್ಕಪಕ್ಕದ ರಾಜ್ಯಗಳಿಂದ ಎಷ್ಟೋ ಜನ ಅಭಿಮಾನಿಗಳು ಬಂದಿದ್ರು. ಅರ್ಜುನನ ಅಭಿಮಾನಿಗಳು ಅರ್ಜುನನ ದೇಹವನ್ನು ನೋಡಬೇಕು, ಅವನಿಗೆ ಒಂದು ಗೌರವ ಸಲ್ಲಿಸಬೇಕು ಅಂತೇಳಿ. ಅದು ಸಾಧ್ಯ ಆಗಲಿಲ್ಲ ಅಂತೇಳಿ ವಾಪಸ್ ಹೋಗಿದ್ದಾರೆ. ನಿಜವಾಗಿ ತರ್ಬೋದಿತ್ತು ಅವತ್ತು. ನನಗೂ ಕೂಡ ಅದು ಈಗಲೂ ಕೂಡ ಅದು ಯಾಕೆಂತ ನನಗೂ ಕೂಡ ಗೊತ್ತಿಲ್ಲ. ಸರ್ಕಾರ ಇನ್ನಾದರೂ, ಅರಣ್ಯ ಇಲಾಖೆಯವರು ಇನ್ನಾದರೂ ಒಂದು ಜೀವಕ್ಕೆ ಬೆಲೆ ಕೊಡುವಂತಾಗಲಿ, ಈಗಾದರೂ ತನಿಖೆ ವರದಿಯನ್ನು ಬಹಿರಂಗ ಮಾಡಲಿ, ಒಂದು ಅದ್ಭುತವಾದ ಸ್ಮಾರಕವನ್ನು ಮೈಸೂರಿನಲ್ಲಿ ನಿರ್ಮಾಣ ಮಾಡಲಿ ಅಂತೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡೋಣ. ಎಲ್ರಿಗೂ ಕೂಡ ನಮಸ್ತೆ.